Welcome to Siddhashree G K channel. So ಇವತ್ತಿನ ದಿನ ನಾವು ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಳಬಹುದಾದ ಮೋಸ್ಟ್ ಇಂಪಾರ್ಟೆಂಟ್ ಅಂತಂದರೆ ಈ ಒಂದು ಮನೋವಿಜ್ಞಾನದಲ್ಲಿ ಕೇಳಬಹುದಾದ ಪ್ರಶ್ನೆಗಳನ್ನು ಕುರಿತು ನಾವು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಈ ಒಂದು ತರಗತಿಯಲ್ಲಿ ನಾವು ಮನೋವಿಜ್ಞಾನದಲ್ಲಿ ಅಂತಂದರೆ ಎಲ್ಲ ಟಾಪಿಕ್ ಟಾಪಿಕ್ಗಳು ಕವರ್ ಆಗುವಂಥ ಪ್ರಶ್ನೆಗಳನ್ನು ನಾನಿಲ್ಲಿ ಕೇಳ ವಿವರಣೆಯನ್ನು ನೀಡಿದ್ದೇನೆ. ಮೊದಲನೇ ಪ್ರಶ್ನೆ ಬಂದುಬಿಟ್ಟು ಇದು ಮನೋವಿಜ್ಞಾನದಲ್ಲಿ ಬರುವ ಮೊದಲನೇ ಅಧ್ಯಯನ ಅಂತಂದರೆ ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಕೇಳಿರುವ ಪ್ರಶ್ನೆ ಆಗಿರ್ತದೆ. ಮೊದಲನೇ ಪ್ರಶ್ನೆ ಏನಂತಂದರೆ ಈ ಒಂದು ಬರವಣಿಗೆಯಲ್ಲಿನ ಅಂದರೆ ಇಲ್ಲಿ ಮೇನ್ ಕ್ವಶನ್ ಏನಂದರೆ ಈ ಕೆಳಗಿನ ಗುಣಲಕ್ಷಣಗಳನ್ನು ಗಮನಿಸಿ. ಇಲ್ಲಿ ನಾಲ್ಕು ಮೂರು ಗುಣಲಕ್ಷಣ ಕೊಟ್ಟು ಈ ಒಂದು ಗುಣಲಕ್ಷಣ ಯಾವ ಒಂದು ಆಪ್ಷನ್ಸಿಗೆ ರಿಲೇಟೆಡ್ ಆಗ್ಯದಂತ ನಾವು ಇಲ್ಲಿ ನೋಡೋಣ. ಮೊದಲನೇದಾಗಿ ಯಾವೊಂದು ಗುಣಲಕ್ಷಣವನ್ನು ಕೊಟ್ಟಿದ್ದಾರೆ ಅಂದರೆ ಬರವಣಿಗೆಯಲ್ಲಿ ನಿರ್ದಿಷ್ಟ ದೋಷಗಳು. ಸೊ ಬರವಣಿಗೆಯಲ್ಲಿನ ದೋಷಗಳನ್ನು ನಾವು ಯಾವ ರೀತಿಯಾಗಿ ಮಕ್ಕಳಲ್ಲಿ ಗುರುತಿಸ್ ಗುರುತಿಸ್ತೀವಿ ಅಂತ ಅಂತ ನೋಡ್ಬೋದು. ಅಂದರೆ ಯಾವ ರೀತಿಯಾಗಿ ಬರವಣಿಗೆ ಬರೆಯುವಾಗ ಒತ್ತಕ್ಷರದಲ್ಲಿ ಬದಲ ಕೆಲವೊಂದು ಮಿಸ್ಟೇಕ್ ಮಾಡ್ತಾರಲ್ಲ, ಸೊ ಅದನ್ನು ಅದನ್ನು ತಿಳ್ಕೊಬೋದು. ಎರಡನೇದು ಬಂದುಬಿಟ್ಟು ಓದಲು ಸಮಸ್ಯೆ, ಓದಿನಲ್ಲಿ ಮಕ್ಕಳಲ್ಲಿರುವ ಸಮಸ್ಯೆ ಅಂತಂತ ಹೇಳ್ಬೋದು. ಮತ್ತು ಗಣಿತ ಸಂಕೇತಗಳ ನಡುವೆ ಗೊಂದಲ, ಅಂದರೆ ಪ್ಲಸ್ಸು ಮೈನಸ್ಸು ಈ ಥರ ಡಿವಿಷನ್ನು ಮಲ್ಟಿಪ್ಲಿಕೇಶನ್ನು ಈ ಒಂದು ಸಂಕೇತ ಇರ್ತಾವಲ್ಲ, ಮತ್ತು ಹೆಚ್ಚು ಕಮ್ಮಿ ಇವ ಇವುದ್ರ ನಡ್ಬರ್ಕ ಅವರಿಗೆ ಗೊಂದಲ ಉಂಟಾಗುವಂತಹ ಲಕ್ಷಣ ಆಗಿರ್ತದೆ. ಈ ಮೂರು ಲಕ್ಷಣ ಈ ಕೆಳಗಿನ ಯಾವ ಒಂದು ಆಪ್ಷನ್ಸ್ಗೆ ರಿಲೇಟೆಡ್ ಆಗ್ಯದ ಅಂತ ನೋಡೋಣ ಬರ್ರಿ. ಇವೆಲ್ಲವೂ ಸಹ ಒಂದು ಓದು, ಬರವಣಿಗೆ ಮತ್ತು ಗಣಿತದಲ್ಲಿ ಕಂಡುಬರುವ ಲಕ್ಷಣಗಳು. ಈ ಒಂದು ಒಂದು ಮಕ್ಕಳಲ್ಲಿನ ಕಲಿಕೆಯ ದೋಷಕ್ಕೆ ಉದಾಹರಣೆ ಆಗಿವೆ ಅಂತ ನಮಗೆ ನಾನು ಹಿಂದಿನ ತರಗತಿಯಲ್ಲೂ ಸಹ ಹೇಳಿದ್ದೇನೆ. ಕಲಿಕೆ ಅನ್ನೋ ಪಾಠ ಹೇಳುವಾಗ ಫಸ್ಟ್ ಪ ಆಪ್ಷನ್ಸ್ ಬಂದುಬಿಟ್ಟು ಕಲಿಕೆಯಲ್ಲಿನ ದೋಷ ಆಗಿರ್ತದಂತ ಹೇಳ್ಬೋದು. ಮತ್ತು ಅಪೂರ್ಣ ಸಾಧಕರು, ಮತ್ತು ಬುದ್ಧಿಮಾಂದ್ಯತೆ ಉಳ್ಳವರು, ಮತ್ತು ನಿಧಾನವಾಗಿ ಕಲಿಯುವರು, ಇವು ನಾಲ್ಕು ಆಪ್ಷನ್ಸ್ ಆಗಿರ್ತವೆ. ಬಟ್ ಇಲ್ಲಿ ನಿಧಾನವಾಗಿ ಕಲಿಯುವರು, ಬುದ್ಧಿಮಾಂದ್ಯತೆ ಮತ್ತು ಅಪೂರ್ಣ ಸಾಧಕರು, ಇವು ಇವರಲ್ಲಿ ನಾವು ಈ ಈ ಎಲ್ಲ ಲಕ್ಷಣಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಸಾಧ್ಯ ಇರೋಂಗಿಲ್ಲ. ಯಾಕಂತಂದರೆ ಇವೆಲ್ಲವೂ ಗುಣಲಕ್ಷಣಗಳು ಎದಕ್ಕೆ ರಿಲೇಟೆಡ್ ಆಗಿವೆ ಅಂತಂತಂದರೆ ಮೊದಲನೇ ಪ್ರಶ್ನೆ, ಮೊದಲನೇ ಒಂದು ಆಪ್ಷನ್ಸ್ ಅದಲ್ಲ, ಸೊ ಇವೆಲ್ಲವೂ ಸಹ ಈ ಒಂದು ಲಕ್ಷಣಕ್ಕೆ ಸೀಮಿತ ಆಗ್ಯಾವ ಅಂತಲೇ ಹೇಳ್ಬೋದು. ಯಾವುದಂತಂದರೆ ಅದು ಈ ಒಂದು ಕಲಿಕೆಯಲ್ಲಿನ ದೋಷಗಳು ಅನ್ನುವ ಒಂದು ಆಪ್ಷನ್ಸ್ಗೆ ಕರೆಕ್ಟ್ ಆಗ್ಯದಂತಲೇ ಹೇಳ್ಬೋದು. ಸೆಕೆಂಡ್ ಪ್ರಶ್ನೆ ಬಂದ್ಬಿಟ್ಟು, ಪೋಷಕರ ವಿಧ, ಮಗುವಿನ ಜನನ ಅನುಕ್ರಮ, ಸಾಮಾಜಿಕ ಆರ್ಥಿಕ ಸ್ಥಿತಿ ಮತ್ತು ಕೌಟುಂಬಿಕ ಸಂಬಂಧಗಳು ವ್ಯಕ್ತಿತ್ವ ರೂಪಿಸುವುದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಈ ಕೆಳಗಿನ ಅಂಶಗಳು ಯಾವ ವರ್ಗಕ್ಕೆ ಸೇರಿವೆ? ಈಗ ನಾವು ಒಂದು ಮಗುವಿನ ಜನನ ಆಗಬೇಕಿತ್ತಂದರೆ ಆ ಮಗುವಿಗೆ ಮತ್ತು ಮುಖ್ಯವಾಗಿ ಅನುವಂಶ ಮತ್ತು ಪರಿಸರ ಎರಡು ಅಂಶಗಳು ಅದಕ್ಕೆ ಬೇಕಾಗ್ತದಂತಲೇ ಹೇಳ್ಬೋದು. ಸೊ ಇಲ್ಲಿ ಈ ಪೋಷಕರ ವಿಧ ಮತ್ತು ಮಗುವಿನ ಜನನ ಮತ್ತು ಅಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಕೌಟುಂಬಿಕ ಸಂಬಂಧಗಳು ರೂಪಿಸುವಲ್ಲಿ ಯಾವ ಯಾವೊಂದು ಅಂಶಗಳು ಈ ಒಂದು ಕೆಳಕಂಡ ವರ್ಗಕ್ಕೆ ಸೇರಿವೆ ಅಂತಲೇ ಕೇಳಿದ್ದಾರೆ. ಇಲ್ಲಿ ಅನುವಂಶ ಅಂಶಗಳು ಮತ್ತು ಪರಿಸರದ ಅಂಶಗಳು, ರಾಸಾಯನಿಕ ಗ್ರಂಥಿ ಸಂಬಂಧಿತ ಅಂಶಗಳು ಮತ್ತು ಶಾರೀರಿಕ ಅಂಶಗಳು. ಸೊ ಈಗ ಇಲ್ಲಿ ಅನುವಂಶ ಅಂಶಗಳು ಆಗಂಗಿಲ್ಲ, ಯಾಕಂದರೆ ಇಲ್ಲಿ ಸಾಮಾಜಿಕ ಮತ್ತು ಕೌಟುಂಬಿಕ ಸಂಬಂಧಗಳನ್ನು ಇಲ್ಲಿ ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಹೆಲ್ಪ್ ಆಗ್ತವ. ಯಾವ ಅಂತಂತಂದರೆ ಅದು ಪರಿಸರದ ಅಂಶಗಳು ಅಂತಲೇ ಹೇಳ್ಬೋದು. ಸೊ ಇದು ಎರಡನೇದು ಪ್ರಶ್ನೆಗೆ ಎರಡನೇ ಆಪ್ಷನ್ಸು ರೈಟ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಬಂದುಬಿಟ್ಟು, ಕೆಳಗಿನವುಗಳಲ್ಲಿ ಯಾವ ಅಂಶವು ಸಾಮಾಜಿಕ ಪರಿಸರಕ್ಕೆ ಸೇರಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರತಿ ಬಾರಿನೂ ಟಿ ಇ ಟಿಯಲ್ಲಿ ಏನು ಕೇಳ್ತಾರೆ ಅಂತಂದರೆ ಮಗುವಿನ ಮೂಲ ಮೂಲ ಘಟಕ ಯಾವುದು ಅಂತ ಕೇಳ್ತಾರೆ. ಅಂತಂದರೆ ಕುಟುಂಬ ಅಂತೇಳಿ ನಮಗೆಲ್ರಿಗೂ ಗೊತ್ತು. ಕುಟುಂಬ, ಪೋಷಕರು, ಕುಟುಂಬ ಮತ್ತು ಶಾಲೆಯು ಮೂರು ಅಂಶಗಳು ಮತ್ತು ಹೆಚ್ಚಿ ಹೆಚ್ಚಿನ ಅವಶ್ಯಕವಾಗಿರ್ತವೆ ಯಾವುದೇ ಒಂದು ಮಗುವಿಗೆ. ಸೊ ಇದರಲ್ಲಿ ಯಾವ ಒಂದು ಸಾಮಾಜಿಕ ಪರಿಸರ ಸೇರಿರುವುದಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮಗುವಿಗೆ ಕುಟುಂಬ ಮೋಸ್ಟ್ ಇಂಪಾರ್ಟೆಂಟು, ಮತ್ತು ಸಮುದಾಯದಲ್ಲಿ ಸಮಾಜ ಮತ್ತು ಸಮುದಾಯ ಇದು ಹೆಚ್ಚಿನ ಇದು ಸಹ ಸೇರಿರ್ತದೆ. ಮತ್ತು ಸಮವಯಸ್ಕರ ಗುಂಪು, ಮಕ್ಕಳಿಗೆ ಫ್ರೆಂಡ್ಸ್ ಸರ್ಕಲ್ಲು ಮತ್ತು ಸಮವಯಸ್ಕರ ಗುಂಪು ಎಷ್ಟು ಇಂಪಾರ್ಟೆಂಟ್ ಅಂತ ನಾವು ಈ ಸೈಕಾಲಜಿಯಲ್ಲಿ ತಿಳ್ಕೊಬೋದು. ಇಲ್ಲಿ ಯಾವ್ದು ಅಂಶ ಸೇರಿರಂಗಿಲ್ಲ ಅಂತಂದರೆ ಈ ಒಂದು ಭೌಗೋಳಿಕ ಅಲ್ಲಿ ಒಂದು ಯಾವುದೇ ಒಂದು ಸನ್ನಿವೇಶ ಕ್ರಿಯೇಟ್ ಮಾಡಲ ಮಾಡಲಾರ್ದೇ ನಾವು ಯಾವ ರೀತಿಯಾಗಿ ಇರ್ತೀವಲ್ಲ, ಸೊ ಹಾಗಾಗಿ ಇಲ್ಲಿ ಯಾವುದೇ ಒಂದು ಸನ್ನಿವೇಶ ನಮ್ಗೆ ಪರಿಸರಕ್ಕೆ ಇಂಪಾರ್ಟೆಂಟ್ ಆಗಿರಂಗಿಲ್ಲ. ಸೊ ಹಾಗಾಗಿ B is the right one. Next ನೋಡ್ರಿ, ಇಲ್ಲಿ ಇಲ್ಲಿ ಏನು ಕೊಟ್ಟಾರ ಅಂತಂದರೆ ಸರಿಯಾಗಿ ಹೊಂದಿರುವ ವರ್ಗವನ್ನು ಗುರುತಿಸಿ. ಅಂದರೆ ಇಲ್ಲಿ ನಾಲ್ಕು ವಿಜ್ಞಾನಿಗಳ ಹೆಸರು ಅಂತಂದರೆ ಸೈಕಾಲಜಿಸ್ಟ್ ಅವರ ಹೆಸರು ಕೊಟ್ಟಿದ್ದು ಮತ್ತು ಅವರು ಏನು ಅನ್ವೇಷಣೆ ಮಾಡ್ಯಾರ ಅಂತೇಳಿ ನಾವು ಏನು ಮಾಡ್ಬೇಕಂತಂದರೆ ತಿಳ್ಕೊಬೇಕು. ನಮಗಿಲ್ಲಿ ಯಾವ ಒಂದು ಕಲಿಕೆ ಯಾರು ಕಂಡು ಹಿಡಿದ್ರು ಮತ್ತು ಆ ಕಲಿಕೆಯಲ್ಲಿರುವ ಅಂಶಗಳು ನಮ್ಮ ಸಹ ನಮಗೆ ಈ ಒಂದು ಟಿ ಇ ಟಿಗೆ ಹೆಚ್ಚು ಇಂಪಾರ್ಟೆನ್ಸ್ ಆಗಿರ್ತವೆ. ಮೊದಲನೇದು ಬಂದುಬಿಟ್ಟು ಬಂಡೂರ. ಸೊ ಬಂಡೂರ ಅವರು ಯಾವ ಒಂದು ಕಲಿಕೆಗೆ ಹೆಚ್ಚು ಪ್ರೋತ್ಸಾಹ ಮಾಡಿದಾರಂತಂತಂದರೆ ಅದು ಬಿಟ್ಟು ಬಂದು ಸಾಮಾಜಿಕ ಕಲಿಕೆ. ಸೊ ಅದೇ ರೀತಿಯಾಗಿ ಬ್ರೂನರ್ ಅವರ ಕಲಿಕೆ ಯಾವುದು ಅಂತಂತಂದರೆ ಬ್ರೂನರ್ ಅವರ ಅನ್ವೇಷಣಾ ಕಲಿಕೆ. ಮತ್ತು ಸ್ಕಿನ್ನರ್ ಯಾವ ಕಲಿಕೆಗೆ ರಿಲೇಟೆಡ್ ಆಗಿರ್ತಾರೆ ಅಂತಂದರೆ ಸ್ಕಿನ್ನರ್ ಅವರು ಕಾರ್ಯಕ್ರಮ ಅನ್ವಯ ಕಲಿಕೆಗೆ ಹೆಚ್ಚು ಮಹತ್ವ ಕೊಟ್ಟಿರ್ತಾರೆ. ಲಾಸ್ಟ್ ಒನ್ನು ಬ್ಲೂಮ್. ಬ್ಲೂಮ್ ಯಾವ ಕಲಿಕೆ ಅಂತಂದರೆ ಅದು ಬಂದುಬಿಟ್ಟು ಫೋರ್ತ್ ಒನ್. ಸೊ ಈ ರೀತಿಯಾಗಿ ಅನೇಕ ಬಾರಿ ಸಿ ಟಿ ಟಿ ಮತ್ತು T E T G P S T ಆರ್ನಲ್ಲಿ ಈ ಒಂದು ಪ್ರಶ್ನೆ ಜಿ ಪಿ ಎಸ್ ಟಿ ಆರ್ನಲ್ಲಿ ಕೇಳಿರೋ ಪ್ರಶ್ನೆ ಆಗಿರ್ತದೆ. ಈ ರೀತಿಯಾಗಿಯೂ ಸಹ ಕೇಳಬಹುದು. ಸೊ ಇದು ರೈಟ್ ಆನ್ಸರ್ ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಫಿಫ್ತ್ ಒನ್ ಸಿಕ್ಸ್ತ್ ಒನ್ನು, ಸ್ಕಿನ್ನರ್ ಅವರ ಪ್ರಕಾರ ಒಂದು ಸನ್ನಿವೇಶದಲ್ಲಿ ಜೀವಿಯು ತೋರುವ ಪ್ರಕ್ ಕ್ರಿಯೆಗಳ ಗುಂಪು ಯಾವುದು ಅಂತ ಕೇಳ್ಯಾರ. ಸೊ ಆಲ್ರೆಡಿ ನಾ ಈಗ ಹೇಳ್ದೆ, ಸ್ಕಿನ್ನರ್ ಅವರ ಒಂದು ಕಲಿಕೆ ಯಾವುದಂದರೆ ಕಾರ್ಯಕ್ರಮದ ಅನ್ವಯ ಕಲಿಕೆ ಆಗಿರ್ತದೆ. ಸೊ ಇಲ್ಲಿ ಸ್ಕಿನ್ನರ್ ಅವರು ಒಂದು ಜೀವಿಯ ಸನ್ನಿವೇಶದಲ್ಲಿ ತೋರುವ ಕ್ರಿಯೆಗಳ ಗುಂಪಿಗೆ ಏನಂದೇ ಕರಿ ಕರಿತೀವಿ ಅಂತ ಕೇಳ್ಯಾರ. ಸೊ ಇಲ್ಲಿ ಪ್ರತಿಕ್ರಿಯೆ, ಪುನರ್ಬಲನ, ಕ್ರಿಯಾಜನ್ಯ ಮತ್ತು ಉದ್ದೀಪನ ಅಂತೇಳಿ ಇಷ್ಟು ಆಪ್ಷನ್ಸ್ ಅವ. ಇಲ್ಲಿ ಪುನರ್ ಪ್ರತಿಕ್ರಿಯೆ ಮತ್ತು ಪುನರ್ಬಲನ ಉದ್ದೀಪನ ಆಗಂಗಿಲ್ಲ. ಸ್ಕಿನ್ನರ್ ಅವರು ಒಂದು ಸನ್ನಿವೇಶದಲ್ಲಿ ಯಾವುದೇ ಒಂದು ಜೀವಿ ತೋರುವ ಕ್ರಿಯೆಗೆ ಏನಂತ ಕರಿತೀವಿ ಅಂತಂದರೆ ನಾವು ಕ್ರಿಯಾಜನ್ಯ ಕಲಿಕೆ ಅಂತ ಕರಿತೀವಿ. ಇವರು ಪಾರಿವಾಳ ಮೇಲೆ ಕ್ರಿಯೆಯನ್ನು ಮಾಡಿರ್ತಾರಂತಲೇ ಹೇಳ್ಬೋದು. ಹಾಗಾಗಿ three is the right one. ಇಲ್ಲಿ ಬುದ್ಧಿಶಕ್ತಿ ಮೇಲೆ ಕೇಳಿರೋ ಪ್ರಶ್ನೆ ಆಗಿರ್ತದೆ. ಸೋನುವಿನ ನೈಜ ವಯಸ್ಸು ಹತ್ತು ವರ್ಷಗಳು ಮತ್ತು ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು. ಅವರ ಬುದ್ಧಿಶಕ್ತಿ ಮಟ್ಟ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಮೊದಲನೇದಾಗಿ ಪ್ರಾಬ್ಲಮ್ಸ್ ಮಾಡೋಣ ಬರ್ರಿ. ಮೊದಲನೇದಾಗಿ ನಮಗೆ ಫಾರ್ಮುಲಾ ಗೊತ್ತಿರಬೇಕು. ಯಾವ ಫಾರ್ಮುಲಾ ಅಂತಂದರೆ I Q equal to M A by C A. So I Q ಗೊತ್ತಿರ್ತದೆ ನಿಮ್ಗೆ. ಈಗ ನಾವು ಬುದ್ಧಿಶಕ್ತಿ ಮಟ್ಟ. ಸೊ ಇಲ್ಲಿ ಎಮ್ ಎ ಅಂತಂದರೆ ಮೆಂಟಲ್ ಏಜ್ ಮತ್ತು ಸಿ ಎ ಅಂತಂದರೆ ಕ್ರೊನಿಕಲ್ ಏಜ್ ಅಂತ ಕರಿಬೋದು. ಸೊ ಈಗ ಇಲ್ಲಿ ನಮ್ಗೆ I Q ಎಷ್ಟಂತ ನಮಗೆ ಗೊತ್ತಿಲ್ಲ. ಸೊ ನಾವು I Q find find out ಮಾಡೋಣ ಬರ್ರಿ. I Q M A ಅಂತಂದ್ರೆ ಆಲ್ರೆಡಿ ನಾನು ಹೇಳ್ದೆ, ಮೆಂಟಲ್ ಏಜ್ ಅಂತಂದರೆ ಇಲ್ಲಿ ಮಾನಸಿಕ ವಯಸ್ಸು ಹನ್ನೆರಡು ವರ್ಷಗಳು, ಕ್ರೊನಿಕಲ್ ಏಜ್ ನಿಜವಾದ ವಯಸ್ಸು ಹತ್ತು ವರ್ಷಗಳು ಇಂಟು ನೂರು. ಸೊ ಇದು ಬಂದು ಪ್ರಶ್ನೆ, ಇದು ಫಾರ್ಮುಲಾ ಆಗಿರ್ತದೆ. ಇಲ್ಲಿ ಝೀರೋ ಝೀರೋ ಕ್ಯಾನ್ಸಲ್ ಮಾಡಿದ್ರೆ ಇನ್ನೂ ಏನು ಉಳೀತು? ಟುವೆಲ್ ಮತ್ತು ಟೆನ್ ಉಳೀತು. ಟುವೆಲ್ ಇಂಟು ಟೆನ್ ಮಾಡಿದ್ರೆ ನಮಗೆ ಉತ್ತರ ಏನು ಬರ್ತದೆ? ಒನ್ ಟ್ವೆಂಟಿ ಬರ್ತದೆ. ಸೊ ಇದು ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ C is the right one, ಅಂದರೆ ಒನ್ ಟ್ವೆಂಟಿ ಸೋನುವಿನ ನೈಜವಾದ ಬುದ್ಧಿಶಕ್ತಿ ಆಗಿರ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು, ವ್ಯಕ್ತಿಯಲ್ಲಾಗುವ ಗುಣಾತ್ಮಕ ಬದಲಾವಣೆಗಳನ್ನು ಹೀಗೆನ್ನುತ್ತೇವೆ. ಸೊ ಇದು ಬಂದುಬಿಟ್ಟು ಬೆಳವಣಿಗೆ ಮತ್ತು ವಿಕಾಸದ ಮೇಲೆ ಬಂದಿರೋ ಪ್ರಶ್ನೆ ಆಗಿರ್ತದೆ. ಸೊ ಇಲ್ಲಿ ನಾವು ಬೆಳವಣಿಗೆಯನ್ನು ನಾವು ಪರಿಮಾಣಾತ್ಮಕ ಅಂದರೆ ನಾವು ಬೆಳವಣಿಗೆಯನ್ನು ಅಳೆ ಅಳಿಬಹುದು, ಬಟ್ ವಿಕಾಸವನ್ನು ನಾವು ಅಳಿಲಿಕ್ಕೆ ಸಾಧ್ಯ ಹಂಗಿರಲ್ಲ. ಬಟ್ ವಿಕಾಸಕ್ಕೆ ನಾವು ಬೆಳವಣಿಗೆ ಅಂದರೂ ಕೇವಲ ಪರಿಮಾಣಾತ್ಮಕ ಅಂದರೆ ಅಳಿ ಅಳೆಯಬಹುದಾದ ಒಂದಂತೆ ಕರಿಬೋದು. ಇದು ಪರಿಮಾಣಾತ್ಮಕವಾಗಿರ್ತದೆ. ಇದು ವಿಕಾಸ ಅನ್ನೋದು ಪರಿಮಾಣನೂ ಕೂಡ ಆಗಿರ್ತದೆ ಮತ್ತು ಗುಣಾತ್ಮಕ ಸಹ ಆಗಿರ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತು ಗೊತ್ತಾಯ್ತು ಅನ್ಕೋತೀನಿ. ವ್ಯಕ್ತಿಯಲ್ಲಾಗುವ ಗುಣಾತ್ಮಕ ಬದಲಾವಣೆಗೆ ನಾವು ಏನಂತ ಅಂತೀವಿ ಅಂದರೆ ವಿಕಾಸ ಅಂತೇಳಿ ಕರಿತೀವಿ. ಸೊ ಹಾಗಾಗಿ two is the right one. Next ನೋಡ್ರಿ, ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಗುವ ವಿಕಾಸಾತ್ಮಕ ಕ್ರಮವನ್ನು ಹೀಗೆನ್ನುತ್ತೇವೆ. ಸೊ ಇದು ಭಾಳಷ್ಟು ಸರಿ ಕೇಳಿರುವ ಪ್ರಶ್ನೆ ಆಗಿರ್ತದೆ. ಇದು ಸಹ ಫಸ್ಟ್ ಲೆಸನ್ ಫಸ್ಟ್ ಚಾಪ್ಟರ್ ಮೇಲೆ ಕೇಳಿರೋ ಪ್ರಶ್ನೆ ಆಗಿರ್ತದೆ. ತಲೆಯಿಂದ ಹಿಮ್ಮಡಿಯ ಕಡೆಗೆ ಸಾಗುವ ವಿಕಾಸಾತ್ಮಕ ಕ್ರಮವನ್ನು ಹೀಗೆ ಎನ್ನುತ್ತೇವೆ ಅಂತಂದರೆ ಇದು ಏನಂತ ಕರಿತೀವಿ ಅಂತಂದರೆ ಶಿರಪಾದಾಭಿಮುಖ ವಿನ್ಯಾಸ. ಶಿರ ಮೀನ್ಸ್ ತಲೆ, ಪಾದ ಮೀನ್ಸ್ ಹಿಮ್ಮಡಿ. ಸೊ ಇದನ್ನು ನಾವು ಶಿರಪಾದಾಭಿಮುಖ ವಿನ್ಯಾಸ ಅಂತ ಕರಿತೀವಿ. ಸಪೋಸ್ ಇನ್ ಪ್ಲೇಸ್ ತಲೆ ಅಂತ ಕೇಳೋ ಪ್ಲೇಸ್ನಲ್ಲಿ ಬ್ಯಾ ಕೇಂದ್ರದಿಂದ ಪರಿಧಿಯವರೆಗೆ ಅದು ಅಂತಂತಂದರೆ ಬೆರಳಿನಿಂದ ಕಾಲಿನವರೆಗೆ ಬಂತಂತಂದರೆ ಅದು ಸಿ ಆಪ್ಷನ್ಸ್ ಆಗಿರ್ತಿತ್ತು. ಬಟ್ ಇಲ್ಲಿ ತಲೆಯಿಂದ ಹಿಮ್ಮಡಿ ಅಂತ ಸಾಗುವ ಕ್ರಮಕ್ಕೆ ಏನಂತ ಕರಿತೀವಿ ಅಂದರೆ ಶಿರಪಾದಾಭಿಮುಖ ವಿನ್ಯಾಸ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಮಗುವಿನ ವೈಯಕ್ತಿಕ ಮತ್ತು ಸಾಮಾಜಿಕ ಲಕ್ಷಣಗಳನ್ನು ಅಧ್ಯಯನ ಮಾಡಿ ಗ್ರಹಿಸಲು ಸುಲಭವಾದ ವಿಧಾನ ಯಾವುದು ಅಂತೇಳಿ ಕೇಳ್ಯಾರ. ಇಲ್ಲಿ ಯಾವುದೇ ಒಂದು ಮಗುವಿನ ವೈಯಕ್ತಿಕ ಅಂತಂದರೆ ಕೆಲವೊಂದು ಮಕ್ಕಳು ಕೆಲವೊಂದು ರೀ ಕಾರಣಗಳಿಂದ ಶಾಲೆಗೆ ತಡವಾಗಿ ಬರ್ತಿರಬಹುದು, ಮತ್ತು ಓದಿನಲ್ಲಿ ಹಿಂದಿಳು ಹಿಂದೆ ಹಿಂದಿರ್ ಹಿಂದಿರ್ತಾರೆ ಕೆಲವೊಬ್ಬರು. ಸೊ ಹಾಗಾಗಿ ಆ ಮಗುವಿನ ವೈಯಕ್ತಿಕ ಕಾರಣಗಳನ್ನು ನಾವು ಯಾವ ಒಂದು ಅಧ್ಯಯನದ ಮೂಲಕ ತಿಳ್ಕೊಬೋದು ಅಂತಂದರೆ ಅದು ಬಂದುಬಿಟ್ಟು ವ್ಯಕ್ತಿ ಅಧ್ಯಯನ ಅಂತ ಕರಿಬೋದು. ಸೊ ಈ ಎಲ್ಲ ಹತ್ತು ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.